ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಪ್ರದರ್ಶನ ನೀಡಿರುವಂತಹ ಕರ್ನಾಟಕದ ಹಾಗೂ ನಮ್ಮ ದೊಡ್ಡಬಳ್ಳಾಪುರದ ಯೋಗ ಪಟುಗಳನ್ನು ಭೇಟಿ ಮಾಡೋಣ ಬನ್ನಿ ಸ್ನೇಹಿತರೆ. ಇವರು 100ಕ್ಕೂ ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ನಮ್ಮ ಕರ್ನಾಟಕದ ಬಾವುಟವನ್ನು ಹಾರಿಸಿರುವಂತಹ ಈ ಯೋಗ ಪಟುಗಳನ್ನು ಭೇಟಿ ಮಾಡೋಣ ಬನ್ನಿ ಸ್ನೇಹಿತರೆ.
ಹಲವಾರು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಅದರಲ್ಲಿ ಅಂತಾರಾಷ್ಟ್ರೀಯ ಕಾಂಪಿಟೇಷನ್ಗಳಾದ ಅರ್ಜೆಂಟೈನಾ ಮತ್ತು ಮಲೇಷಿಯಾ, ಥೈಲ್ಯಾಂಡ್ ಅಲ್ಲಿ ಫಿಫ್ತ್ ಪ್ಲೇಸ್ ಸಿಕ್ಕಿದೆ. ಅಂಡ್ ಮಲೇಷಿಯಾದಲ್ಲಿ ಮೂರು ಬ್ರಾನ್ಸ್ ಮೆಡಲ್ ಸಿಕ್ಕಿದೆ. ಅರ್ಜೆಂಟೈನಾದಲ್ಲಿ ಒಂದು ಗೋಲ್ಡ್ ಮೆಡಲ್ ಸಿಕ್ಕಿದೆ. ಒಟ್ಟಾಗಿ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ 81 ಗೋಲ್ಡ್ ಮೆಡಲ್ಸ್ ಇದೆ, 72 ಸಿಲ್ವರ್ ಮೆಡಲ್ಸ್ ಇದೆ, 9 ಬ್ರಾನ್ಸ್
11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ವರುಣು, ರಾಷ್ಟ್ರೀಯ ಯೋಗ ಪಟು ಅಂಡ್ BSc MSc ಯೋಗದಲ್ಲಿ ಯೋಗ ಥೆರಪಿಯಲ್ಲಿ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು 5ನೇ ಕ್ಲಾಸಿಂದ ಆ್ಯಕ್ಚುಲಿ ಯೋಗ ಫೀಲ್ಡಲ್ಲಿ ಇರುವಂಥದ್ದು, ಯೋಗ ಅಭ್ಯಾಸ ಮಾಡ್ತಿರುವಂಥದ್ದು. ನಿಸರ್ಗ ಯೋಗ ಕೇಂದ್ರದಲ್ಲಿ ನಾನು ಯೋಗ ಅಭ್ಯಾಸ ಮಾಡಿದ್ದು ಸ್ಟಾರ್ಟಿಂಗಿಂದ. ನಟರಾಜ್ ಸರ್ ಅವ್ರು ನಮ್ಮ ಗುರುಗಳು. 5ನೇ ಕ್ಲಾಸಿಂದ ಹಿಡಿದು ಇವಾಗೂ ನಾನು ಯೋಗ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಯೋಗ ಲೈಕ್ ಒಂದು ನಿಯರ್ಲಿ ಒಂದು 12 ಇಯರ್ಸ್ ಮೇಲಾಗಿದೆ ಆ್ಯಕ್ಚುಲಿ ಅಭ್ಯಾಸ ಮಾಡ್ತಾ ಮಾಡ್ತಾ. ನಾನು BSc ಹಾಗೆ ಕಂಟಿನ್ಯೂಸ್ ಆಗಿ ಎಜುಕೇಷನ್ ಕೂಡ ಯೋಗದಲ್ಲೇ ಮಾಡ್ಕೊಂಡೆ. BSc ಮುಗಿಸ್ಕೊಂಡು MSc ಮಾಡ್ಕೊಂಡೆ. MSc ಮಾಡ್ಕೊಂಡು ಇವಾಗ ಯೋಗ ಕ್ಲಾಸು ನಾನು ಚಂದ್ರಲೇಔಟಲ್ಲಿ, ಬೆಂಗಳೂರು ಚಂದ್ರಲೇಔಟಲ್ಲಿ ಓಪನ್ ಮಾಡಿದ್ದೀನಿ, ಪೊಲೀಸ್ ಸ್ಟೇಷನ್ ರೋಡು. ಅಲ್ಲಿ ಯೋಗ ಕ್ಲಾಸಸ್ ನಡೀತಾ ಇದೆ. ಇದು ನಾನು ಮಾಡಿರೋಂಥ ಸಾಧನೆ ಆ್ಯಕ್ಚುಲಿ. ರಾಷ್ಟ್ರೀಯ ಅಂತಾರಾಷ್ಟ್ರೀಯಕ್ಕೆ ಹೋಗಿಲ್ಲ, ರಾಷ್ಟ್ರೀಯ ಮಟ್ಟದವರೆಗೂ ಹೋಗಿದ್ದೀನಿ. ರಾಷ್ಟ್ರೀಯ ಮಟ್ಟದಲ್ಲಿ 5ನೇ ಪ್ಲೇಸ್ ಏನೋ ಆಗಿದೆ ಆ್ಯಕ್ಚುಲಿ. ಟಾಪ್ 5 ಅಲ್ಲಿ ಬಂದಿದ್ದೀನಿ ಆ್ಯಕ್ಚುಲಿ. ಯೋಗ ಅನ್ನೋದು ಬಂದರೆ ಲೈಕ್ ಯೋಗ ಅನ್ನೋವಂಥದ್ದು ಇವಾಗ ನಮ್ಗೆ ಗೊತ್ತಿರುವಂಥ ಮಿಸ್ಕನ್ಸೆಪ್ಷನ್ ಅಂದರೆ ಬರೀ ಬಾಡಿ ಬೆಂಡ್ ಮಾಡೋದು, ಫ್ಲೆಕ್ಸಿಬಲ್ ಮಾಡೋದು, ಅದೊಂದೇ ಯೋಗ ಅನ್ಕೊಳ್ತೀವಿ. ಅದು ಬಿಟ್ಟು ಇನ್ನೂ ತುಂಬ ಇದೆ ಆ್ಯಕ್ಚುಲಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಅಷ್ಟಾಂಗ ಯೋಗ ಅಂತ ಇದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇಷ್ಟು ಎಲ್ಲ ಸೇರಿಸಿದ್ರೇ ಒಂದು ಯೋಗ ಅನ್ನೋದಕ್ಕೆ ಡೆಫಿನೇಷನ್ ಬರುವಂಥದ್ದು. ಸೊ ಅದಕ್ಕೆ ಯೋಗ ಅನ್ನೋದನ್ನ ಬರೀ ಏನು ಫ್ಲೆಕ್ಸಿಬಲ್ ಇಲ್ಲ ಸಮಥಿಂಗ್ ಏನು ಲೈಕ್ ಬೆಂಡ್ ಮಾಡುವಂಥದ್ದು ಅಲ್ದಿರ ಪ್ರಾಣಾಯಾಮ ಮಾಡೋದಾಗ್ಲಿ, ಧ್ಯಾನ ಮಾಡೋದಾಗ್ಲಿ, ಲೈಕ್ ಯಮ ನಿಯಮ ಅಂದ್ರೆ ಲೈಕ್ ಸೊಸೈಟಿಲಿ ನೀವು ಯಾವ ಥರ ಇರಬೇಕು, ಯಾವ ಥರ ಇರಬಾರ್ದು, ಆಮೇಲೆ ನಿಮ್ಗೆ ನೀವು ಯಾವ ಥರ ಸ್ವಚ್ಛತೆಯಿಂದ ಇರಬೇಕು, ಅದೆಲ್ಲ ಬರುತ್ತೆ. ಯಮ ನಿಯಮ ಅದರಲ್ಲಿ ನಿಮಗೆ ಸೊಸೈಟಿಯಲ್ಲಿ ಇರೋದಂತ ಹೆಂಗಿರ್ಬೇಕು, ತಿರ್ಗಾ ಆಮೇಲೆ ನೀವು ಸ್ವಚ್ಛತೆ ನೀವು ಹೆಂಗಿರ್ಬೇಕು, ಹೆಂಗೆ ಪಾಲಿಸ್ಬೇಕು, ಹೆಂಗೆ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡೋದಾಗ್ಲಿ, ಕನ್ಸಿಸ್ಟೆಂಟ್ ಆಗಿ ನಿಮ್ಮ ಡಯಟ್ ಫುಡ್ ಮೇಂಟೈನ್ ಮಾಡೋದಾಗ್ಲಿ, ಈ ಥರದ್ದೆಲ್ಲ ಯಮ ನಿಯಮದಲ್ಲಿ ಬರುತ್ತೆ. ಆಮೇಲೆ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ. ಆಸನ ಅಂತಂದ್ರೆ ಬಂದ್ರೆ ಮಾಮೂಲಿ ಯೋಗ ಮಾಡುವಂಥ ಆಸನಸ್ಗಳು, ಲೈಕ್ ಸುಮಾರು ಆಸನಸ್ಗಳಿದೆ. ಯಾವ್ಯಾವ ಆಸನಸ್ ಬಂದ್ರು ಆಸನ ಬರುತ್ತೆ, ಅಂಡರಲ್ಲಿ ಬರುತ್ತೆ. ಪ್ರಾಣಾಯಾಮ ಅಂದ್ರೆ ಬ್ರೀತಿಂಗ್ ಎಕ್ಸಸೈಸ್ಗಳು. ಬ್ರೀತಿಂಗ್ ಎಕ್ಸಸೈಸ್ ಬಂದ್ರೆ ನಿಮಗೆ ಕಪಾಲಭಾತಿ, ಆಮೇಲೆ ಭ್ರಾಮರಿ, ನಾಡಿ ಶುದ್ಧಿ, ಈ ಥರ ಸುಮಾರು ಇದೆ ಆ ಥರದ್ದು. ಸೊ ಅದು ಸುಮಾರು ಅಂದ್ರೆ ನಿಮ್ಗೆ ಅದೇನು ತುಂಬ ಜಾಸ್ತಿ ಏನೂ ಇಲ್ಲ, ನಿಮಗೆ ಒಂದು 10 ಪ್ರಾಕ್ಟೀಸ್ ಇರುತ್ತೆ ಒಂದು ಕ್ಲೀನಾಗಿ ಮಾಡೋವಂಥದ್ದು. ಅದು ಪ್ರಾಕ್ಟೀಸ್ ಮಾಡಿದ್ರೆ ಅದೊಂದು. ಆಮೇಲೆ ಪ್ರತ್ಯಾಹಾರ, ಆಮೇಲೆ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗಾನಶ್ರೀ, ಅಂತಾರಾಷ್ಟ್ರೀಯ ಯೋಗಪಟು. ನಾನು 8 ವಯಸ್ಸಿಂದ, ನನಗೆ 8 ವರ್ಷ ಇದ್ದಾಗಿಂದನೂ ಯೋಗಾಭ್ಯಾಸ ಶುರು ಮಾಡಿದ್ದೀನಿ. ನಿಸರ್ಗ ಯೋಗ ಕೇಂದ್ರ ಗುರುಗಳಾದ ನಟರಾಜ್ ಅವ್ರ ಹತ್ರ ಯೋಗಾಭ್ಯಾಸ ಶುರು ಮಾಡಿದ್ದು. ಆಕ್ಚುಲಿ ಫಸ್ಟ್ ಅಣ್ಣ ಹೋಗ್ತಿದ್ದ, ಮತ್ತೆ ನಾನು ಅಲ್ಲಿಂದ ಸುಮ್ಮನೆ ಹೋಗಿ ಹೋಗಿ ಮತ್ತೆ ಅಭ್ಯಾಸ ಮಾಡಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಸುಮಾರು ಕಾಂಪಿಟೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಹಾಗೆ School Games Federation of India ವತಿಯಿಂದ ನಡೆಯೋ ಗೌರ್ಮೆಂಟ್ ಕಾಂಪಿಟೇಷನ್ ಅಲ್ಲಿ ಒಂದು ಗೋಲ್ಡ್ ಮತ್ತೆ ಒಂದು ಬ್ರಾನ್ಸ್ ಮೆಡಲ್ ತಗೊಂಡಿದ್ದೀನಿ. ಅಂಡ್ ಅಲ್ಲಿಂದ ಸೆಲೆಕ್ಟ್ ಆಗಿ ಇಂಟರ್ನ್ಯಾಷನಲ್ ಲೆವೆಲ್ಸ್ ಅಲ್ಲಿ ನಡೆದಿದ್ದಂತ ಥೈಲ್ಯಾಂಡ್, ಮಲೇಷಿಯಾ, ಅರ್ಜೆಂಟೈನಾ ಈ ಎಲ್ಲ ಕಾಂಪಿಟೇಷನ್ಸ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿ ಗೋಲ್ಡ್ ಮೆಡಲ್ಸ್ ತಗೊಂಡ್ಬಂದಿದ್ದೀನಿ ಇಂಡಿಯಾಗೋಸ್ಕರ. ಅಂಡ್ ಪರ್ಟಿಕ್ಯುಲರ್ಲಿ ನಾನು ಒಂದು ಹೆಣ್ಮಗುವಾಗಿ ಯೋಗಾನ್ ಯಾಕೆ ಅಭ್ಯಾಸ ಮಾಡ್ಬೇಕು ಅನ್ನೋದನ್ನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಕ್ ಇಷ್ಟಪಡ್ತೀನಿ, ಜಸ್ಟ್ ಇನ್ ನಾರ್ಮಲ್ ವರ್ಡ್ಸ್. ಇವಾಗ ಈಗಿನ ಕಾಲದಲ್ಲಿ PCOD ಅಥವಾ PCOS ಅನ್ನೋದು ಹೆಣ್ಮಕ್ಳಿಗೆ ತುಂಬಾ ಕಾಮನ್. ಯಾಕೆ ಕಾಮನ್? ಮುಂಚೆ ಮನೆ ಒರೆಸ್ಬೇಕು, ಬಗ್ಗಿ ಒರೆಸ್ತಿದ್ರು, ನೆಲ ಮುಟ್ಟಿ ಒರೆಸ್ತಿದ್ರು. ಈಗ ಆಲ್ರೆಡಿ ಕಡ್ಡಿ ಬಂದಿದೆ, ನಿಂತ್ಕೊಂಡೆ ಎಲ್ಲ ಕೆಲಸ ಆಗೋಗುತ್ತೆ. ಸೊ ಯಾವುದೇ ರೀತಿ ವ್ಯಾಯಾಮ ಅಥವಾ ಯಾವುದೇ ರೀತಿ ಫ್ಲೆಕ್ಸಿಬಿಲಿಟಿ ಅನ್ನೋದು ಯಾವುದೇ ಒಬ್ಬ ಮನುಷ್ಯನ್ಗೆ ಇವಾಗ ಈಗಿನ ಕಾಲದಲ್ಲಿ ಸಿಗ್ತಿಲ್ಲ. ಈಗ ಯಾರು ಹೊರಗಡೆ ಹೋಗಿ ವರ್ಕ್ ಮಾಡೋರ್ನ ತಗೊಂಡ್ರೆ ಕಂಪ್ಯೂಟರ್ಸ್ ಮುಂದೆ ಎಷ್ಟೋ ದಿನನಿತ್ಯ ಹಿಂಗೆ ಬೆನ್ನು ನೇರವಾಗಿ ಇಟ್ಕೊಂಡು ಕುಗ್ಗಿಸ್ಕೊಂಡು ಅವ್ರು ವರ್ಕ್ ಮಾಡ್ಬೇಕಾಗುತ್ತೆ. ಸೊ ಇದರಿಂದ ಬ್ಯಾಕ್ ಪೇನ್ಸ್ ತುಂಬಾ ಬರುತ್ತೆ. ಅಂಡ್ ಹೆಣ್ಮಕ್ಳಿಗೆ ಈ ತರ ಏನಾದ್ರು ಪೀರಿಯಡ್ಸ್ ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆದ್ರಿಂದ ನೀವು ದಿನನಿತ್ಯ at least 15 minutes, 15 minutes is more than enough for ಸೂರ್ಯ ನಮಸ್ಕಾರ ಮಾಡಕ್ಕೆ ತುಂಬಾ ಒಳ್ಳೇದು. ದಿನನಿತ್ಯ ನೀವು ಒಂದ್ 2 ಸರಿ ಅಥವಾ 3 ಸರಿ, 3 ರೌಂಡ್ ಸೂರ್ಯ ನಮಸ್ಕಾರ ಮಾಡ್ಕೊಂಡ್ರೆ ಸಾಕು. ನೀವು yoga it's not only about ಏನೋ ದೇಹನ ಬಗ್ಗಿಸ್ಬೇಕು, ದೇಹನ ಫ್ಲೆಕ್ಸಿಬಲ್ ಇಟ್ಕೋಬೇಕು, ಇಲ್ಲ. It works with mind, body ಮತ್ತೆ ಸೋಲ್. ಈ ಮೂರನ್ನು ನಿಮ್ ಕನೆಕ್ಟ್ ಮಾಡ್ಕೊಂಡು ನಿಮ್ಗೆ ಆರೋಗ್ಯವಾಗಿ ಹೇಗಿರ್ಬೇಕು ಅನ್ನೋದನ್ನ ನಿರೂಪಿಸ್ಕೊಳ್ಳುತ್ತೆ ನಿಮ್ಮ ದೇಹಕ್ಕೆ. ಸೊ ಆದ್ರಿಂದ ದಿನನಿತ್ಯ ಯೋಗಾಭ್ಯಾಸ ಮಾಡಿ ಆರೋಗ್ಯವಾಗಿರಿ. ಈ ವರ್ಷದ ಏನ್ ಥೀಮ್ ಇದೆ, yoga for one health and one earth ಅಂತ. ಸೊ ಅದನ್ನ ನಾವು ಅಳವಡಿಸ್ಕೊಳ್ಳೋಣ. ಒಂದೇ ಯೋಗ ದಿನ ಮಾತ್ರ ನಾವು ಯೋಗ ಮಾಡ್ದಿರಾ ಇದನ್ನ ಮುಂದಕ್ಕೂ ನಮ್ ಜೀವನ್ ಪೂರ್ತಿ ಅಳವಡಿಸ್ಕೊಂಡು ನಾವು ಆರೋಗ್ಯವಾಗಿರೋಣ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟ.